ನಮಸ್ಕಾರ, Money is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಣ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಆದರೆ ಹಣವನ್ನು ಪಡೆದುಕೊಳ್ಳುವ ಸಂದರ್ಭದಲ್ಲಿ ಯಾವುದೋ ಒಂದು ಕಾರಣದಿಂದ ಆ ಹಣವನ್ನು ನಾವು ಸ್ವೀಕಾರ ಮಾಡೋದಕ್ಕಾಗೋದಿಲ್ಲ. ಕೆಲವೊಬ್ಬರಿಗಂತೂ ಬೇಕಾದಷ್ಟು ಹಣ ಇರುತ್ತೆ, ಆದರೆ ನೆಮ್ಮದಿ ಅನ್ನೋದಿರೋದಿಲ್ಲ, ಆ ಹಣದ ಉಪಯೋಗ ಅನ್ನುವಂಥದ್ದು ಅರಿವಿರೋದಿಲ್ಲ. ಹಾಗಾಗಿ ಹಣದ ಫ್ಲೋ ಹೆಚ್ಚಾಗೋದಕ್ಕೆ ನಾವು ಏನು ಮಾಡಬೇಕು? ಈ ಹಣದ ಫ್ಲೋ ಬರೋದಕ್ಕೂ ಕೂಡ ಅಥವಾ ಬರದೇ ಇರೋದಕ್ಕೂ ಕೂಡ ನಾವು ಮಾಡಿದಂತಹ ಕರ್ಮಗಳೇನಾದರೂ ಕಾರಣ ಆಗಿರತ್ತಾ? ಅಂತಹ ಕರ್ಮಗಳ ನಿಜಕ್ಕೂ ಕೂಡ ಇತ್ತು ಅನ್ನೋದಾದರೆ ಆ ಕರ್ಮದಿಂದ ಹೊರಗೆ ಬರೋದು ಹೇಗೆ, ಪರಿಹಾರವನ್ನು ಕಂಡುಕೊಳ್ಳೋದು ಹೇಗೆ, ಇದೆಲ್ಲದರ ಬಗ್ಗೆ ಸವಿವರವಾಗಿ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಹಿಮಾಲಯದಲ್ಲಿ ಅಖಂಡ ತಪಸ್ಸನ್ನು ಮಾಡಿ ವಿಶ್ವ ಸಿದ್ಧಿಯನ್ನು ಪಡೆದುಕೊಂಡಿರುವಂತಹ, ಹಾಗೆಯೇ ಕರ್ಮದೋಷ ಸಕಲ ದೋಷಗಳನ್ನು ಸರಳವಾಗಿ ಪರಿಹರಿಸುವಂತಹ ಫಿನಾನ್ಷಿಯಲ್ ಪ್ಲಾನರ್ ಆಗಿರುವಂತಹ, ಸೇವಿಂಗ್ಸ್ ಹಾಗೆಯೇ ಇನ್ವೆಸ್ಟ್ಮೆಂಟ್ ತಜ್ಞರು ಕೂಡ ಆಗಿರುವ, ನಾವು ಕರ್ನಾಟಕದಲ್ಲಿ ಬಹಳ ವಿಶೇಷವಾಗಿ ದುಡ್ಡಿನ ದ್ರೋಣಾಚಾರ್ಯ ಅಂತಾರೆ ಖ್ಯಾತಿಯನ್ನು ಪಡೆದಿರುವಂತಹ Anantha Vishwa Acharya ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ರೈಟ್ ಸರ್, ಇವತ್ತು ಹಣದ ಬಗ್ಗೆ ಮಾತಾಡ್ತಾನೆ ಇದ್ದೀವಿ.
ನಮಸ್ತೆ.
ಹಣ ಅಂದಾಗ ಪ್ರತಿಯೊಬ್ಬರಿಗೂ ಕೂಡ ಬೇಕೇ ಬೇಕು. ಆದರೆ ಹಣ ಎಲ್ಲರಿಗೂ ಸಿಗುತ್ತಾ ಅಂದಾಗ ಇಲ್ಲ ಅನ್ನುವಂಥ ಉತ್ತರ ಸಿಗುತ್ತೆ. ನನ್ನ ಪ್ರಶ್ನೆ, ಹಣಕ್ಕೂ ಕರ್ಮಕ್ಕೂ ಏನಾದರೂ ಸಂಬಂಧ ಇದೆಯಾ?
ಖಂಡಿತವಾಗಿಯೂ ತುಂಬ ಸಂಬಂಧ ಇದೆ ಮೇಡಮ್. ಇದು ಹೇಗಿರುತ್ತೆ ಅಂತಂದರೆ, ಈಗ ಯಾವುದೋ ಒಂದು ಜಮೀನು ನೋಡ್ತೀರಾ, ಆ ಜಮೀನಲ್ಲಿ ಏನೋ ಭತ್ತ ಬೆಳ್ತಿರ್ತಾರೆ, ಅಥವಾ ಇನ್ನೊಂದು ಜಮೀನು ಇರುತ್ತೆ, ಇನ್ನೊಂದು ಎಕರೆ ಪಕ್ಕದಲ್ಲಿರುತ್ತೆ, ಅಲ್ಲಿ ಮಾವಿನಕಾಯಿ ತೋಪಿರುತ್ತೆ.
ಹ್ಮ್
ಹೇಗೂ ಈಗ ಸಮ್ಮರ್ ಸೀಸನ್ ಅಲ್ವಾ, ಮಾವಿನ ಹಣ್ಣು ಸೀಸನ್ನು. ಸೊ ನೀವು ನನಗೆ ಹೇಳಿ, ಯಾರು ಭತ್ತ ಹಾಕದೆ ಭತ್ತ ಬಂದಿದೆಯಾ ಅಥವಾ ಮಾವಿನ ಬೀಜ ನೆಡದೆ ಮಾವಿನ ಹಣ್ಣುಗಳು ಮಾವಿನ ತೋಪು ಸೃಷ್ಟಿಯಾಗಿದೆಯಾ?
ಹ್ಮ್ ಛೇ ಛೇ, ಹಾಂ, ಖಂಡಿತ.
ಚಾನ್ಸೇ ಇಲ್ಲ ಅಲ್ಲ ಮೇಡಮ್. ಸೊ ಖಾಲಿ ಇರೋ ಬೈಲಲ್ಲಿ ಇದೆಲ್ಲ ಬರಬೇಕು ಅಂತಂತೇನಿಲ್ಲ.
ಹ್ಮ್
ಯಾರಾದರೂ ಒಬ್ರು ಹಾಕಿದರೆ ಮಾತ್ರ ಇವತ್ತು ಹಣ್ಣು ಅಥವಾ ಅದೇನಿದೆಯೋ ಅದನ್ನ ಸ್ವೀಕರಿಸೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮ ಲೈಫಲ್ಲೂ ಅಷ್ಟೇ, ಇವತ್ತು ಏನು ನಾವು ನೋಡ್ತಿದ್ದೀವೋ ಇದು ಒಂದು ಫಲ.
ಹ್ಮ್
ಹಿಂದೊಂದು ದಿನ ನಾವು ಬೀಜ ಹಾಕಿದ್ದಕ್ಕೆ ಇವತ್ತು ಈ ಫಲ ನಾವು ತಗೊಳ್ತಿದ್ದೀವಿ, ನೋಡ್ತಿದ್ದೀವಿ, ಅನುಭವಿಸ್ತಿದ್ದೀವಿ.
ಹ್ಮ್
ಸೊ ಎಷ್ಟೋ ಜನಕ್ಕೆ ಇದು ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ದುಡ್ಡು ನಮ್ಮ ಜೊತೆ ಇರಬೇಕು ಅಂತಂದರೆ ತುಂಬ ಸಂಸ್ಕಾರ ಇರಬೇಕು.
ಹ್ಮ್ ಹ್ಮ್
ಸೊ ಸಂಸ್ಕಾರ ಇದ್ದಾಗ ಮಾತ್ರ ದುಡ್ಡನ್ನ ಅನುಭವಿಸೋದಕ್ಕಾಗುತ್ತೆ.
ಹ್ಮ್
ಸೊ ದುಡ್ಡು ಅನ್ನೋಂಥದ್ದು is just like say ಒಂದು ಕಾರ್ ಇದೆ, 4 ಟೈರ್ಗಳಿದೆ, ಒಂದು ಟೈರ್ ಅಂತ ಅಂದ್ಕೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನು 3 ಟೈರ್ಗಳು ಸರಿ ಇದ್ದಾಗ ಮಾತ್ರ ಜರ್ನಿ ಸ್ಮೂತಾಗಿ ಹೋಗುತ್ತೆ.
ಹ್ಮ್
ಸೊ ಎಷ್ಟೋ ಜನ ದುಡ್ಡೇ ಎಲ್ಲ ಅಂದ್ಕೊಳ್ತಾರೆ, ಅಥವಾ ದುಡ್ಡು ಏನೂ ಇಲ್ಲ ಅಂದ್ಕೊಳ್ತಾರೆ.
ಹ್ಮ್ ಹ್ಮ್
ಸೊ I think ಇದು ಸೂಕ್ತವಾಗಿ ಹೆಲ್ಪ್ ಆಗುತ್ತೆ, I mean ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ.
Right.
It's like everything has to be in balance, only then the journey will be very smooth. So ಈಗ ಪರ್ಸೆ ಕರ್ಮ ಅಂತ ಹೇಳಿದ್ರೆ, so that's what I told you.
ರೈಟ್. ಹಾಂ. ಹ್ಮ್
So everybody, ನಾವು ಗೊತ್ತಿದ್ದೋ ಗೊತ್ತಿಲ್ಲದೇನೋ, ಪೂರ್ವ ಜನ್ಮದಲ್ಲಿ ಹೆಚ್ಚು ಮಾಡಿರ್ಬೋದು.
ಹಾಂ
ಈ ಜನ್ಮದಲ್ಲಿ ಅಟ್ಲೀಸ್ಟ್ ಈಗ ಗೊತ್ತಿದೆ ನಮಗೆ. See, we are aware, but even then ನಾವೆಲ್ಲರೂ ತಪ್ಪುಗಳು ಮಾಡ್ತಿರ್ತೇವೆ.
ಹ್ಞೂ
ನೋಡಿ, ತಪ್ಪಿಗೆ ಕ್ಷಮೆ ಇದೆ. ನೀವು ತಪ್ಪು ಸರ್ವೇ ಸಾಮಾನ್ಯ, ಮನುಷ್ಯರಾದವರು ಎಲ್ಲರೂ ತಪ್ಪು ಮಾಡ್ತೇವೆ. ಬಟ್ ಗೊತ್ತಿದ್ದು ತಪ್ಪು ಅಂತ ಗೊತ್ತಿದ್ದು ಮಾಡ್ತೀವಲ್ವ, ಅದು ಕ್ಷಮೆ ಇರಲ್ಲ, ಅದನ್ನು ಪಾಪ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಸೊ ಪಾಪ ಮಾಡಿದರೆ ಕರ್ಮ ಬರುತ್ತೆ, ತಪ್ಪು ಮಾಡಿದ್ರೆ ಕರ್ಮ ಬರಲ್ಲ.
ಹ್ಞೂ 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 right Sir, ಮಾತಾಡ್ತೀನಿ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಿಮ್ಮ ಹತ್ರ.
Yes madam. ಹ್ಞೂ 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 ಹ್ಞೂ.
ಲಕ್ಷ್ಮೀಬಾಯಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಲಕ್ಷ್ಮಿ ಅವರೇ,
ನಮಸ್ತೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಿ?
ಇಲ್ಲಿ ಕುಷ್ಟಗಿ ತಾಲೂಕು ರ್ಯಾವಣಿಕೆ ಅಂತ ಮೇಡಮ್.
ಓಕೆ, ಗುರುಗಳಿದ್ದಾರೆ, ಮಾತಾಡ್ತೀರಾ?
ಹ್ಞೂ ರೀ ಮೇಡಮ್.
ಮಾತಾಡಿ ಮಾ, ಮಾತಾಡಿ.
ಹ್ಞೂ ರೀ. ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ನಮ್ಗೆ ಭಾಳ ದೇವ್ರು ಸಿಕ್ಕಂಗೆ ಆತು ರೀ ಗುರೂಜಿ ಇವತ್ತು.
ಹಾಂ, ಓಕೆ ಮೇಡಮ್.
ಹ್ಞೂ ರೀ ಸರ್, ಇವತ್ತು ಮೊದಲು ಎರಡು ಎರಡು ಮೂರು ಪ್ರೋಗ್ರಾಮ್ ಬಂದೀನಿ ರೀ ಸರ್.
Okay madam.
ಹ್ಞೂ ರೀ, ಈಗ ನಾವು ಅನ್ಕೊಂಡಿದ್ದೆಲ್ಲ ಸ್ವಲ್ಪ ಆಗ್ತೈತೆ ರೀ ಗುರೂಜಿ.
Okay madam.
ಅದು ಒಂದೊಂದು ಟೈಮು ಫುಲ್ ಟೆನ್ಷನ್ ಆದಂಗೆ ಆಗಿ ಮತ್ತೆ ಬ್ಲ್ಯಾಂಕ್ ಆಗಿಬಿಡ್ತು ರೀ ಮೈಂಡ್ ರೀ.
ಓಕೆ.
ಹಾಗಾಗಿ ಮತ್ತೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಫರ್ಮೇಷನ್ ಮಾಡ್ತೀನಿ ರೀ.
Okay madam.
ಆಮೇಲೆ ಉಪ್ಪಿಂದು ಇವನ್ ಮನೆಯೆಲ್ಲ ತೊಳೆದು, ಆಮೇಲೆ ಮೂಲೆ ಮೂಲೆಗೂ ಉಪ್ಪು ಇಡೋದು, ಇವೆಲ್ಲನೂ ಅಫರ್ಮೇಷನ್ ಎಲ್ಲ ಮಾಡ್ತಿದ್ದೀನಿ ಗುರೂಜಿ.
ಹ್ಞೂ ಹ್ಞೂ. Okay madam. Okay madam.
ಸ್ವಲ್ಪ ಎಲ್ಲಿ ನನ್ನ ಮನ್ಸೊಳಗೆ ಇನ್ನೂ ಫುಲ್ ಕಾನ್ಫಿಡೆಂಟ್ ಬರ್ತಿಲ್ಲ ಅನ್ನೋದು ಒಂದು ಸ್ವಲ್ಪ ಸಮಸ್ಯೆ ಬರ್ತದೆ.
<laughs> Okay madam. Madam, ನಾವೆಲ್ಲರೂ ಭೌತಿಕ ಒಂದು ಜಗತ್ತಲ್ಲಿ ಇರುವಂಥದ್ದು. ಸೊ ನೋಡಿ, ಆ ಭಗವಂತ ಶ್ರೀರಾಮ ಆದರೂ ವನವಾಸ ಇತ್ತು, ಕೃಷ್ಣನಿಗೂ ಸಾವಿತ್ತು.
ಹ್ಞೂ ಗುರು. ಹೌದು ಗುರೂಜಿ.
ಸೊ ಇನ್ನು ಎಲ್ಲ ಮಹಾತ್ಮರು ನೋಡಿ, ಎಲ್ಲರಿಗೂ ಈ ಭೂಲೋಕ ಅನ್ನುವಂಥದ್ದು ಎಲ್ಲ ಒಂದು ನಿಯಮಗಳೇನಿದೆಯೋ ಅದೆಲ್ಲ ಅನ್ವಯಿಸುತ್ತೆ.
ಹೌದು ಗುರೂಜಿ.
ಈಗ ನನಗೂ ಜ್ವರ ಬರುತ್ತೆ, ನನಗೂ ಸುಸ್ತಾಗುತ್ತೆ, ನನಗೂ ಕಷ್ಟ ಅನ್ನೋದು ಬರುತ್ತೆ.
ಹ್ಞೂ ರೀ. ಹ್ಞೂ.
ಸೊ ಇದು ಸರ್ವೇ ಸಾಮಾನ್ಯ. ಸೊ ಯಾರಿಗಿದೆಲ್ಲ ಅರ್ಥ ಆಗುತ್ತೋ, ಅರೆ ಏನೋ ಇದು ಕಾಮನ್ ಬಿಡಪ್ಪ ಅಂತ ಮುಂದೋಗ್ತಿರ್ತೀವಿ.
ಹ್ಞೂ. ಹ್ಞೂ.
ಪ್ರಾಬಬ್ಲಿ ಪಾಸಿಟಿವಿಟಿ ಹೆಚ್ಚಿರುತ್ತೆ. ಸೇ ಲೈಕ್ ಫಾರ್ ಎಕ್ಸಾಂಪಲ್ 95% positive ಇರುತ್ತೆ, ಇನ್ನು 5% ಆಚೆ ಈಚೆ ನೆಗೆಟಿವ್ ಇರೋದು ಅದು ಸರ್ವೇ ಸಾಮಾನ್ಯ.
ಹೌದು ಗುರೂಜಿ. ಹ್ಞೂ.
Because ಈ ಒಂದು ಡೈಮೆನ್ಷನಲ್ಲಿ ಇದು ಕಾಮನ್ನು.
ಹ್ಞೂ.
ನಾವು ಒಂದು ಸಲ ಕ್ವಾಂಟಮ್ ಡೈಮೆನ್ಷನ್ ಅಂತೇವೆ, ನಾವು ಸತ್ತಾದ್ಮೇಲೆ ಈ ಒಂದು ನಮಗೆ ಈ ಒಂದು ನಿಯಮಗಳೆಲ್ಲ ಇರೋದಿಲ್ಲ.
ಆಯ್ತು ಗುರೂಜಿ. ಹ್ಞೂ.
ಅಲ್ಲಿಂದ ಆಚೆಗೆ I think ಆ ಪೇಯ್ನ್ಸ್ ಅನ್ನುವಂಥದ್ದು, ಸಾರೋಸು, ಸ್ವಲ್ಪ ಲೋ ಆಗಿ ಫೀಲ್ ಆಗೋದು, ಕಾನ್ಫಿಡೆನ್ಸ್ ಕಡಿಮೆ ಆಗೋದು, ಇದ್ಯಾವುದು ಇರೋದಿಲ್ಲ. ಸೊ ಹಾಗಾಗಿ you are perfectly going on a right track. ಇದೇ ಮಾಡ್ಕೊಂಡು ಹೋಗ್ತೀರಿ, ದೊಡ್ಡ ಶ್ರೀಮಂತರಾಗಬೇಕು. ನಾವೆಲ್ಲರೂ ಒಳ್ಳೆಯವರೇ. ಈಗ ನಮಗೇನು ಕೊರತೆ ಇರೋದಂದರೆ ದುಡ್ಡು. ದುಡ್ಡು ನಮ್ಮ ಜೊತೆ ಇದ್ದಾಗ, ಒಳ್ಳೆಯವ್ರ ಜೊತೆ ದುಡ್ಡಿದ್ದಾಗ ಹೆಚ್ಚು ಒಳ್ಳೆಯದಾಗುತ್ತೆ ಸಮಾಜಕ್ಕೆ. ಸೊ ಹಾಗಾಗಿ ಶ್ರೀಮಂತರಾಗಿ ಅನುಭವಿಸಿ.
ರೈಟ್, ಮತ್ತೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ. ಹಲೋ.
ಹಾಂ, ನಮಸ್ತೆ. ನಮಸ್ತೆ.
ರೈಟ್, ಏನು ಹೆಸರು ನಿಮ್ಮದು?
ಹಲೋ, ಶರಣು. ಹಾಂ, ಅನುರಾಧೇಶ್ವರಿ.
ಅನುರಾಧ.
ಹಾಂ, ಅನುರಾಧೇಶ್ವರಿ ಮಠದಿಂದ ರೀ ಮಾತಾಡ್ತಾ ಇರೋದು.
ಆಯ್ತು ರೀ, ಗೊತ್ತಾಯ್ತು. ನೀವು ಟಿವಿ ನೋಡ್ಕೊಂಡು ಮಾಡ್ತಾ ಇದ್ರೆ ದಯವಿಟ್ಟು ಟಿವಿ ನೋಡ್ಕೊಂಡು ಮಾತಾಡ್ಬಿಡಿ.
ಇಲ್ಲ ಇಲ್ಲ, ನಾನು TV ನೋಡ್ತಾ ಇಲ್ಲ, ಆಚೆ ಬಂದು ಮಾತಾಡ್ತಾ ಇದ್ದೀನಿ.
ಆಯ್ತು, ನನ್ನ ಜೊತೆ ಮಾತಾಡ್ತೀರಾ ಈಗ?
ಹಾಂ, ನಿಮ್ಮ ಜೊತೆ ಮಾತಾಡಿ, ಸೋಮೇಶ್ವರ ಜೊತೆನೂ ಮಾತಾಡಬೇಕಿತ್ತು.
ಆಯ್ತು ರೀ, ಮಾತಾಡಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ, ಸರಿ ಶರಣ.
ನಮಸ್ತೆ ಮೇಡಮ್.
ಹಲೋ. ಹಾಂ, ಶರಣು ಶರಣು ಗುರೂಜಿ, ಶರಣು ಶರಣು.
ನಮಸ್ತೆ ಮೇಡಮ್, ಹೇಳಿ.
ನಾವು ಮಾತಾಜಿ ಮಾತಾಡ್ತಾ ಇರೋದು ಕರಬಸಜ್ಜರ ಮಠದಿಂದ, ಹೊಸಪೇಟೆ.
ಓಕೆ ಓಕೆ, ಮಾತಾಡಿಮ್ಮ, ವಿಷಯಕ್ಕೆ ಬನ್ನಿ.
ಹಾಂ ಸರಿ. ಅದೇ ಕಟ್ಟಡಕ್ಕೆ ಡೆವಲಪ್ಮೆಂಟ್ ಆಗ್ತಾಯಿಲ್ಲ, ಫೈನಾನ್ಸ್ ಯಾವುದೇ ರೀತಿಯಿಂದ.
ಓಕೆ, ಓವರ್ ಆಲ್ ಫಿನಾನ್ಷಿಯಲ್ ಡೆವಲಪ್ಮೆಂಟ್ ಬಗ್ಗೆ ಅವ್ರ ಪ್ರಶ್ನೆ.
ಹ್ಞೂ ಹ್ಞೂ ಓಕೆ ಓಕೆ, ಸೊ
ಸೊ ಅದ್ರ ಬಗ್ಗೆ ನಮಗೆ ಒಂಚೂರು ಬೇಕಾಗಿತ್ತು.
ಹಾಂ ಹಾಂ
ಓಕೆಮ್ಮ, ಕೇಳಿಸ್ಕೊಳ್ಳಿ, ಗುರುಜಿ ಉತ್ತರ ಕೊಡ್ತಾರೆ.
ಓಕೆ, ಇದು ಹೇಗಿರುತ್ತೆ ಅಂತಂದರೆ, ಸಪೋಸ್ ನಾನೀಗ 10ನೇ ಕ್ಲಾಸ್ ತನಕ ಸರಿಯಾಗಿ ಓದಿರಲ್ಲ ಅಂದ್ಕೊಳ್ಳೋಣ. So first standard to 10th standard ತನಕ ಏನೂ ಓದಿರಲ್ಲ, ಫೋಕಸ್ ಹಾಕಿರಲ್ಲ. ಸಡನ್ನಾಗಿ ಎಕ್ಸಾಮ್ ಬಂದಾಗ ಟೆನ್ಷನ್ ಮಾಡ್ಕೊಳ್ತೇನೆ. ಸೊ ಈಗ ಒಂದೇ ದಿನಕ್ಕೆಲ್ಲ ಪರಿಹಾರ ಆಗುತ್ತಾ? ಆಗಲ್ಲ. So it is a beautiful journey. ಈಗ ನೀವು ಕೆಲವು ಫ್ಯಾಮಿಲೀಸ್ ನೋಡಿ, ನಾನು ತುಂಬ ಸಲ ಹೇಳ್ತಾ ಇರ್ತೇನೆ ರೆಫರೆನ್ಸ್ಗೆ, ಮಾರ್ವಾಡೀಸು, ಜೈನ್ಸು, ಬುದ್ಧಿಸ್ಟು, ಅವು ಕೆಲವು ಬಿಸ್ನೆಸ್ ಫ್ಯಾಮಿಲೀಸ್ ಇರ್ತಾರೆ. ಅವ್ರು ಯಾವತ್ತೂ ನಮ್ಮ ಥರ ಹೇಳೋದೇ ನಾನು ಎಲ್ಲೂ ಕೇಳಿಸ್ಕೊಂಡು ಸಹ ಇಲ್ಲ. ಅವ್ರ ಕಷ್ಟನೇ ಇಲ್ವಾ ಅಂತಂದರೆ ಪ್ರಾಬಬ್ಲಿ ಕಷ್ಟನೇ ಇಲ್ಲ ಬಿಸ್ನೆಸ್ ರಿಲೇಟೆಡು, ದುಡ್ಡಿನ ರಿಲೇಟೆಡು ಅಂತ ಹೇಳ್ತೇನೆ. ಯಾಕಂತಂದರೆ ಅವ್ರ ಬ್ರೈನ್ ಆ ರೀತಿ ದುಡ್ಡಿಗೆ ಸಂಬಂಧಪಟ್ಟ ಹಾಗೆ ಅಷ್ಟು ಬ್ಯೂಟಿಫುಲ್ಲಾಗಿ ಪ್ರೋಗ್ರಾಮ್ ಆಗಿರುತ್ತೆ. ಸೊ ನಾವು ಇವಾಗ ಎಚ್ಚೆತ್ಕೊಂಡಿದ್ದೇವೆ. ಡೆಫಿನೆಟಾಗಿ ಇವತ್ತಲ್ದಿರ ನಾಳೆ ಇನ್ನು ಸ್ವಲ್ಪ ದಿನಗಳು ವರ್ಷಗಳು ಕಳೆದಾದ್ಮೇಲೆ ನಾವೆಲ್ಲರೂ ಸರಿ ಹೋಗ್ತೇವೆ. ಅಲ್ಲಿ ತನಕ ಏನೋ ಪೇಷನ್ಸಾಗಿ ವರ್ಕ್ ಮಾಡಬೇಕು, ಕಾಯಬೇಕು. ಒಳ್ಳೆ ಟೈಮ್ ಎಲ್ರಿಗೂ ಬರುತ್ತೆ, ಕಾಯಬೇಕು. ಅದಕ್ಕೋಸ್ಕರ ನಾವು ಪೂರಕವಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ನಾನೇನು ವಿಶ್ವಕ್ರಿಯೆ, ವಿಶ್ವ ತಂತ್ರ ಮಂತ್ರಗಳು ಹೇಳ್ತೇನೋ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಏನೋ ಫ್ರೂಟ್ ಅನ್ನೋವಂಥದ್ದು, ಫಲ ಅನ್ನೋವಂಥದ್ದು ಎಲ್ರಿಗೂ ಸಿಗುತ್ತೆ. ಮಾಡಿ ಮೇಡಮ್.
ರೈಟ್, ಸವಿತಾ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸವಿತಾ ಅವ್ರಿಗೆ.
ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ದಾರೆ ಸವಿತಾ ಅವರು?
ಹೊಸದುರ್ಗ ತಾಲೂಕು ಗೊಂಡನಾಡಿ.
ಓಕೆ, ಗುರುಗಳಿದ್ದಾರೆ, ಮಾತಾಡಿ.
ನಮಸ್ತೆ ಗುರು.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ನಮ್ಮದು ದುಡ್ಡಿನ ಭಾಳ ಸಮಸ್ಯೆ ಇದೆ,
ಓಕೆ,
ಅದ್ರ ಬಗ್ಗೆ ಕೇಳಿ.
ಹಾಂ ಹಾಂ, ಸೊ ದುಡ್ಡಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರ ಮೇಡಮ್?
ಹಾಂ ಸರ್.
Okay madam, so ನೀವು ದುಡ್ಡನ್ನು ಪ್ರೀತಿ ಮಾಡ್ತಿದ್ದೀರಾ?
ಇಲ್ಲ ಇಲ್ಲ,
<laughs> ನೀವು ಯೋಚನೆ ಮಾಡಿ ನೀವು.
ಪ್ರೀತಿ ಇಲ್ಲ, ದುಡ್ಡೇ ಪ್ರೀತಿ ಮಾಡ್ತಿಲ್ಲ, ದಿನನಿತ್ಯ ನಡೆಯೋ ಜೀವನಕ್ಕೆ ಇದ್ರೆ ಸಾಕು.
<laughs> ಹಾಂ ಹಾಂ, ಇಷ್ಟೇ ಮೇಡಮ್. ಯಾವುದಕ್ಕೆ ನಾವು ಪ್ರೀತಿ ತೋರಿಸ್ತೇವೋ ಅದು ನಮ್ಮ ಜೊತೆ ಇರುತ್ತೆ ಮೇಡಮ್. ಈಗ ನಿಮ್ಮ ಮಕ್ಕಳಿಗೂ ಅಷ್ಟೇ, ನೀವು ಹೆಚ್ಚು ಪ್ರೀತಿ ಕೊಟ್ಟರೆ ಅವರು ನಿಮಗೆ ರೆಸಿಪ್ರೊಕೇಟ್ ಮಾಡ್ತಾರೆ, ಪ್ರೀತಿ ಕೊಡ್ತಾರೆ.
ಹಾಂ.
ನಾವು ಯಾವುದಕ್ಕೆ ಎಷ್ಟು ಕಷ್ಟ ಅನ್ನೋ ಥರ ಇಟ್ಟರೆ ಅದು ನಮಗೆ ಎಷ್ಟು ಕಷ್ಟ ಅನ್ನೋ ಥರನೇ ಇರುತ್ತೆ. ಸೊ ಇಲ್ಲಿ ತನಕ ತುಂಬ ಬಡವ್ರನ್ನ ನಾವು ಗಮನಿಸಿದ್ರೆ, ಬಡ ಮನಸ್ಥಿತಿ ಉಳ್ಳವ್ರನ್ನ ಗಮನಿಸಿದ್ರೆ ಅವರು ಪ್ರೀತಿ ಅನ್ನೋದು ಕೊಟ್ಟಿರಲ್ಲ. ನಿಜವಾದ ಪ್ರೀತಿ ಅಂಥದ್ದೇನು ಇರೋದಿಲ್ಲ. ಏನೋ ಇದ್ದರೆ ಸಾಕು ಬಿಡಪ್ಪ ಹೊಟ್ಟೆಗೂ ಬಟ್ಟೆಗೂ ಅಂತಿರುತ್ತೆ. ಯಾವಾಗ ಕಷ್ಟ ಆಗುತ್ತೋ ಆವಾಗ ದುಡ್ಡಿನ ಬಗ್ಗೆ ಹೆಚ್ಚು ಮೋಹ ಅನ್ನೋದು ಬರುತ್ತೆ. ಸೊ ದಯವಿಟ್ಟು ಪ್ರೀತಿ ಮಾಡಿ. ನಾನು ಲಾಸ್ಟ್ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಪ್ರತಿದಿನ ಮಲಗೋದಕ್ಕಿಂತ ಮುಂಚೆ ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣ ನೀವು ದುಡ್ಡಿಗೆ ಮುತ್ತು ಕೊಡಬೇಕು ಅಂತ, I love you ಅಂತ ಹೇಳಬೇಕು ಅಂತೇಳಿ. ಸೊ ಹಾಗಾಗಿ ಮಾಡಿ, ತಾನಾಗೆ ದುಡ್ಡು ನಿಮ್ಮ ಕಡೆ ಹರಿದು ಬರೋದನ್ನು ಗಮನಿಸ್ಬೋದು. Yes madam.
right, ನೀವು ಕರ್ಮಗಳ ಬಗ್ಗೆ ಹೇಳ್ತಾ ಇದ್ರಿ. ನನಗೆ ನಾನು ಸ್ವಲ್ಪ ಡಿಫ್ರೆಂಟ್ ಮಾಡಿ ನೋಡೋದಾದ್ರೆ ಒಂದು ಸಿಚುವೇಶನ್, ಪೂರ್ವ ಜನ್ಮದ ಕರ್ಮಗಳು ಅಂತ ಸಹಜವಾಗಿ ಧಾರ್ಮಿಕ ಗುರುಗಳು ಹೇಳ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಮತ್ತು ಈ ಜನ್ಮ ಅಂದಾಗಲೂ ಒಂದಷ್ಟು ಕರ್ಮಗಳನ್ನು ಮಾಡಿರ್ತೀವಿ. ಈಗ ನನಗೆ ಈ ಜನ್ಮದಲ್ಲಿ ಈಗ ಹುಟ್ಟಿದ ಮೇಲೆ ನನಗೆ ಹಣದ ಸಮಸ್ಯೆ ಆಗಿದೆ ಅಂದರೆ ಆ ಪೂರ್ವ ಜನ್ಮದ ಕರ್ಮಗಳು ಕಾಡ್ತವ, ಈಗ ನಾನು ಮಾಡಿದ ತಪ್ಪುಗಳು ಕಾಡ್ತವ ಅಂತ?
ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಇರ್ಬೋದು ಮೇಡಮ್. ಈಗ ಕೆಲವರು ನೋಡಿ, ಈ ಜನ್ಮದಲ್ಲಿ ತುಂಬ ಒಳ್ಳೆಯವರು ಇರ್ತಾರೆ, ಅವರು ತುಂಬ ಒಳ್ಳೆಯವರು, ಯಾವುದು ಕೆಟ್ಟದೇ ಮಾಡ್ತಿರಲ್ಲ, ಅಂಥವ್ರಿಗೆ ಸಮಸ್ಯೆ ಇರೋದು ಪೂರ್ವಜನ್ಮದಾಗಿರುತ್ತೆ.
ಹೌದು, ಹ್ಞೂ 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 ಹ್ಞೂ
ಕೆಲವರು ಹುಟ್ಟುತ್ತಾ ಚೆನ್ನಾಗಿರ್ತಾರೆ, they would have born with a silver spoon ಅಂತ ಹೇಳ್ತಾರಲ್ವ, ಅಷ್ಟು ಚೆನ್ನಾಗಿ ಹುಟ್ಟಿ ಬಂದು ಅವರ ತಂದೆ ತಾಯಿ ಎಲ್ಲ ಚೆನ್ನಾಗಿ ಆಸ್ತಿವಂತರಾಗಿದ್ದರೂ ಯಾವುದೋ ಒಂದು ಟೈಮಲ್ಲಿ ಅವರು ಕೆಳಕ್ಕೆ ಬಿದ್ದೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಈ ಜನ್ಮದ್ದು ಕೆಲವೊಂದು ಸಲ ಕಾರಣವಾಗಿರುತ್ತೆ.
ಹ್ಞೂ
ಬೇಸಿಕಲಿ ಇದರಿಂದ ಹೊರಗಡೆ ಬರ್ಬೋದು, ಎಲ್ಲರೂ ಕರ್ಮಗಳನ್ನು ಕಳ್ಕೊಬೋದು.
ಹ್ಞೂ
ಕೆಲವು ಸೂತ್ರಗಳಿದೆ, ಕರ್ಮ ದೋಷ ಏನೋ ಮುಕ್ತಿ ಪಡ್ಕೊಳ್ಳೋ ಅಂಥ ಒಂದು ಫಾರ್ಮುಲಾಸ್ ಇದೆ, ಅದನ್ನು ಫಾಲೋ ಮಾಡಿದಾಗ ಖಂಡಿತವಾಗ್ಲೂ ಹೊರಗಡೆ ಬರ್ಬೋದು.
ಹ್ಞೂ ಹ್ಞೂ ರೈಟ್. ರೇಣುಕಾ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರೇಣುಕಾ ಅವ್ರಿಗೆ.
ನಮಸ್ಕಾರ ಮೇಡಮ್.
ಓಕೆ, ರೇಣುಕಾ ಅವರೇ, ಗುರುಜಿ ಇದ್ದಾರೆ, ಮಾತಾಡಿ.
ಹಲೋ.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಸರ್, ನಾವು ರೇಣುಕಾ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಮಾತಾಡ್ತಾ ಇದ್ದೀವಿ ಸರ್.
Yes madam.
ನಾವು ಅಫರ್ಮೇಷನ್ ಮಾಡ್ತಾ ಇದ್ದೀವಿ ಮೇಡಮ್ ಸರ್.
ಓಕೆ
ಆದರೆ ನಮಗೇನು ಅದ್ರ ಬಗ್ಗೆ ಇದಾಗ್ತಾ ಇಲ್ಲ ಸರ್, ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ.
okay madam. So ಇದು I think ನೀವು ಈ ವೀಡಿಯೋಸ್ ಎಲ್ಲ ನೋಡಿ, ನಮ್ಮ Money is happiness ಅಂತೇಳಿ ಯೂಟ್ಯೂಬಲ್ಲಿ ಚಾನಲ್ ಇದೆ, ತುಂಬ ವೀಡಿಯೋಸ್ ಇದೆ. ನೀವು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಹೇಗೆ ಅಫರ್ಮೇಷನ್ಸು ಟೆಕ್ನಿಕ್ಸ್ ಮಾಡಬೇಕು, ಯಾವಾಗ ವರ್ಕ್ ಆಗುತ್ತೆ ಅಂತಂತೇಳಿ. ತುಂಬ ಸಲ ನಾವು ಕನ್ಫ್ಯೂಸ್ ಮಾಡ್ಕೊಬಿಡ್ತೇವೆ. ನಮ್ಮ ಮಕ್ಕಳಿಗೆ ಚಿಕ್ಕ ಮಕ್ಕಳಾಗಿ ಹುಟ್ಟಿದಾಗ ಊಟ ಕೊಡ್ತೇವೆ, ಇನ್ನೂ ದೊಡ್ಡವರಾಗಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತೀವಿ. ಅದಕ್ಕೆ ಟೈಮ್ ಬೇಕು. ಸೊ ಅದಕ್ಕೆ ಇನ್ಕ್ಲೂಡಿಂಗ್ ಏನೋ ಪ್ರೆಗ್ನೆಂಟ್ ಆದಮೇಲೆ 9 ತಿಂಗಳು ಬೇಕಲ್ವ ಒಳ್ಳೆ ಮಗು ಆಚೆಗೆ ಬರಬೇಕು ಅಂತಂದರೆ, ಆರೋಗ್ಯವಾಗಿರೋ ಮಗು. LKGಗೆ ಹಾಕಿದ್ದೀವಿ ಅಷ್ಟೇ ಮಕ್ಕಳನ್ನ. ತುಂಬ ಎಷ್ಟು ಸಮಯ ಓದಬೇಕಲ್ವ MBBS complete ಮಾಡೋದಕ್ಕೆ, ಅಥವಾ ಲಾ ಕಂಪ್ಲೀಟ್ ಮಾಡೋದಕ್ಕೋ, ಪೋಸ್ಟ್ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡೋದಕ್ಕೋ. So it's a very beautiful journey ಮಾ. So you can't expect a result just right there. So ಹಾಗೆ ಮಾಡಿ ತುಂಬ ಜನ ದುಡ್ಡು ಕಳ್ಕೊಂಡಿರೋರು ಇರ್ತಾರೆ, ದಿಢೀರ್ನೆ ಶ್ರೀಮಂತರಾಗಬೇಕು ಅಂತಂತೇಳಿ. So wait patiently, please do it, and definitely if not today tomorrow definitely ನಾವೆಲ್ಲರೂ ಶ್ರೀಮಂತರಾಗ್ತೇವೆ, ನಿಮ್ಗೆ ದುಡ್ಡು ಬರುತ್ತೆ.
ಓಕೆ ರೈಟ್. ಮೀನಾಕ್ಷಿ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮೀನಾಕ್ಷಿ ಅವ್ರಿಗೆ.
ನಮಸ್ತೆ.
ಮೀನಾಕ್ಷಿ ಅವರು ಎಲ್ಲಿಂದ ಕರೆ ಮಾಡ್ತಿದ್ದಾರೆ?
ನಾವು ಹೂವಿನಡಗಲಿದ್ದ.
ಓಕೆ ರೈಟ್. TV ವಾಲ್ಯೂಮ್ನ ಕಂಪ್ಲೀಟ್ ಮ್ಯೂಟ್ ಮಾಡಿ ಮಾತಾಡ್ಬೋದಾ?
ಹೌದೌದು, ಹಾಂ ಆಯ್ತು ರೀ.
ಓಕೆ, ಇಲ್ಲ ಹೊರಗೆ ಬಂದು ಮಾತಾಡ್ಬಿಡಿ, ಗುರುಜಿ ಇದ್ದಾರೆ, ಮಾತಾಡಿ.
ಹಾಂ ಆಯಿತು. ಹಾಂ
ಹೇಳಿ ಮೇಡಮ್. ನಮಸ್ತೆ.
ಹಾಂ, ನಮಸ್ತೆ ಗುರೂಜಿ.
ನಮಸ್ತೆ ಮೇಡಮ್.
ಗುರೂಜಿ, ನಮ್ಮ ಮನೆಗೆ ಒಂದು ಸಮಸ್ಯೆ ಆಗಿದೆ ಈಗ ಒಂದು 3 ವರ್ಷದಿಂದ.
ಹ್ಞೂ ಹ್ಞೂ
ನಾವು ಊರಿಗೆ ನಾವು ನೌಕರಿ ಮಾಡ್ತಿದ್ವಿ. ಊರಿಗೆ ಮೇಲೆ ನಮ್ಮ ಯಜಮಾನ್ರು ಕೊರೋನ್ದಾಗ ತೀರ್ಕೊಂಡ್ರು.
ಓಕೆ.
ನಮ್ಮ ಮಗುಗೆ ಮದುವೆ ಆತು ರೀ, ಅವ್ರು ತೀರ್ಕೊಂಡು ಒಂದು 4 ತಿಂಗಳಿಗೆ.
ಹಾಂ ಹಾಂ
ನಾವು ಎಷ್ಟೋ ಚೆನ್ನಾಗಿ ನೋಡ್ಕೊಂಡ್ರು ಆಕೆ ಒಲ್ಲೆ, ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ ಹೋದ್ಲು ಗುರೂಜಿ.
ಹಾಂ ಹಾಂ
ನಮ್ಮ ಕೂಡ ಕೋರ್ಟಿಗೆ ಹಾಕ್ಸಿದ್ರು ಗುರೂಜಿ. ನಾವು ಬಂದು ಸೈನ್ ಮಾಡ್ತೇವೆ, ನೀವು ಹಾಕ್ರಿ ಅಂತಂದು.
ಹಾಂ
ಆದರೂ ಅವರು ಕಾಡಿಸ್ತಾ ಇದಾರೆ ಗುರೂಜಿ. 25 ಲಕ್ಷ 30 ಲಕ್ಷ ಕೇಳ್ತಾರೆ ಗುರೂಜಿ.
ಹ್ಞೂ ಹ್ಞೂ
ಬೆಂಗಳೂರಿನಲ್ಲೇ ಇದ್ದ ನನ್ನ ಮಗ, ಕೆಲಸ ಮಾಡ್ತಿದ್ದ.
ಹ್ಞೂ ಹ್ಞೂ
ಅಲ್ಲೇ ಹಾಕಿದ್ವಿ ಅವನಿಗೆ ಅನುಕೂಲಕತೆ ಅಂದು.
ಹ್ಞೂ ಹ್ಞೂ
ಆದ್ರೆ ಅವನು ಈಗ ತಲೆಗೆ ಹಚ್ಕೊಂಡು ಈಗೆಲ್ಲ 2 ವರ್ಷದ ಮೇಲೆ ಆಯ್ತು ಗುರೂಜಿ ನಾವು ಕೋರ್ಟಿಗೆ ಹಾಕಿ.
ಹ್ಞೂ ಹ್ಞೂ
ಅದು ಸಮಸ್ಯೆ ಬಗೆಹರಿವಲ್ದು. ಅವ್ರು 25 ಲಕ್ಷ ಹಿಂಗೆ ಕೇಳ್ತಾರೆ ಗುರೂಜಿ, ನಮ್ಮ ಹತ್ರ ಅಷ್ಟಿಲ್ಲ.
ಹ್ಞೂ ಹ್ಞೂ
ನಾವು ಮನೆ ಕಟ್ಟಿದ್ವಿ ರೀ ಅಂದಮೇಲೆ ಅದನ್ನ ಬಿಟ್ರೆ ಇನ್ನೇನಿಲ್ಲ ನಮ್ದು ಹೊಲ ಫಲ.
ಓಕೆ.
ಅವ್ರು ನಾವು ಹೆಂಗದೀವಿ ಅಂತ ನೋಡೇ ಹೆಣ್ಣು ಕೊಟ್ಟು ಮದುವೆ ಮಾಡ್ಯಾರ ಗುರೂಜಿ.
Okay madam.
ಈ ಸಮಸ್ಯೆ ಒಂದು ಬಗೆಹರಿವಲ್ದು. ನಮ್ಮ ಚಿಕ್ಕ ಮಗ ನಮ್ಮ ಯಜಮಾನ ತೀರ್ಕೊಂಡ್ಮೇಲೆ ನನ್ನ ಹತ್ರ ಇದ್ದ.
ಹ್ಞೂ ಹ್ಞೂ
ಅವನು ಬೆಂಗಳೂರಲ್ಲೇ ಕೆಲಸ ಮಾಡ್ತಿದ್ದ, ಇಂಜಿನಿಯರು.
ಹ್ಞೂ ಹ್ಞೂ
ಅವನು ಅವ್ರ ಅಪ್ಪಾಜಿ ತೀರ್ಕೊಂಡ್ಮೇಲೆ ನಾ ಒಬ್ಬಳ ಅಕ್ಕನಿ ಅಂದು ಇಲ್ಲೇ 2 ವರ್ಷ ಕಾಲ ಕಳೆದ್ಬಿಟ್ಟ.
ಹ್ಞೂ ಹ್ಞೂ
ಅವನು ಈ ಉದ್ಯೋಗ ಹುಡುಕ್ಯಂಡು ಹೋಗ್ಯಾನ ಗುರೂಜಿ. ಅದು ಒಂದು ದೊಡ್ಡ ಸಮಸ್ಯೆ. ಈಗ ನಾನು ಒಬ್ಬಳ ಮನ್ಯಾಗ ಅದೇನು ಗುರೂಜಿ.
ಹಾಂ ಮೇಡಮ್, ಹಾಂ, ಇದು ತುಂಬ ದೊಡ್ಡದಿದೆ.
ಇದಕ್ಕೊಂದು ಪರಿಹಾರ ಹೇಳಿ ಗುರೂಜಿ.
ಹ್ಞೂ
ಸೊ ಪ್ರಾಬಬ್ಲಿ ಪರ್ಸ್ನಲಾಗಿ ಮೀಟ್ ಮಾಡಿದರೆ, ನೇರವಾಗಿ ಮೀಟ್ ಮಾಡಿ ನಾವು ಮಾತಾಡಿ ಅರ್ಥ ಮಾಡಿಕೊಂಡು ಪರಿಹಾರ ಸೂಚಿಸ್ಬೋದು. ಬಟ್ ಈ ರೀತಿ ಒಂದೇ ಒಂದು ಕಾಲಲ್ಲಿ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ನೇರವಾಗಿ ಮೀಟ್ ಮಾಡೋಣ, ಆಗ ಡೆಫಿನೆಟಾಗಿ ಸೊಲ್ಯೂಷನ್ನು ನಾನು ಕೊಡ್ತೇನೆ.
ರೈಟ್. ಮತ್ತೊಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ಏನಮ್ಮ ನಿಮ್ಮ ಹೆಸರು?
ಭಾಗ್ಯಮ್ಮ.
ಮತ್ತೊಮ್ಮೆ ಹೇಳಿ.
ಭಾಗ್ಯಮ್ಮ.
ಭಾಗ್ಯಮ್ಮ. ಓಕೆ, ಭಾಗ್ಯಮ್ಮ ಗುರೂಜಿ ಇದ್ದಾರೆ, ಮಾತಾಡಿ.
ಹಾಂ, ಇಲ್ಲ, ನಮಸ್ತೆ ಗುರುಗಳೇ.
ಮೇಡಮ್ ನಮಸ್ತೆ.
ನಮ್ಮದು ಸ್ವಲ್ಪ ತುಂಬಾನೇ ಪ್ರಾಬ್ಲಮ್ ಇದೆ.
ಓಕೆ.
ಅದೇ ನಾನು ನೋಡ್ತಾ ಇದ್ದೆ, ಇದು ಇನ್ನು ಹೇಳ್ತಿದ್ರಲ್ಲ, ಅದು ಮಗನಿಗೆ ಕೆಲಸ ಅಡ್ಜಸ್ಟ್ ಆಗ್ತಾ ಇಲ್ಲ, ಮನೆಯಲ್ಲಿ ಏನೇನೋ ಒಂದು ಚೂರು ನೆಮ್ಮದಿ ಅನ್ನೋದೇ ಇಲ್ಲ ಗುರುಗಳೇ.
ಹ್ಞೂ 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 ಹ್ಞೂ
ಏನ್ ಮಾಡ್ಬೇಕು ಅಂತ ನಂಗೆ ದಿಕ್ಕು. ಮನೆಯವರು ಆಕ್ಸಿಡೆಂಟ್ ಆಗಿ 5 ತಿಂಗಳಾಯ್ತು.
ಹಾಂ ಹಾಂ
ಸ್ವಲ್ಪ ತುಂಬಾ ತುಂಬಾನೇ ಸಮಸ್ಯೆಗಳಿದೆ ಮನೆಯಲ್ಲಿ.
ಹಾಂ ಹಾಂ ಹಾಂ
ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚ್ದಂಗಂತ ಆಗೋಗಿದೆ. ಮಗ 6 ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಿಲ್ಲ, ಅವ್ನ್ಗೆಲ್ಲೂ ಕೆಲ್ಸ ಅಡ್ಜಸ್ಟ್ ಆಗ್ತಾ ಇಲ್ಲ.
ಓಕೆ. ಹಾಂ ಹಾಂ ಮೇಡಮ್. ಹಾಂ ಹಾಂ ಮೇಡಮ್, ಈಗ ನಮ್ಮ ಚಾನಲ್ ನೋಡ್ತಿದ್ದೀರಾ ನೀವು? ನಾನು ಹೇಳಿದ ಟೆಕ್ನಿಕ್ಸ್ ಯಾವುದಾದ್ರೂ ಫಾಲೋ ಮಾಡ್ತಿದ್ದೀರಾ?
ಅದೇ ನೀವು ಅದೇ ಮಿರರ್ ನೋಡ್ಕೊಂಡು ಅದೇ ಮಹಾಬ್ರಹ್ಮ ಇದ್ರಲ್ಲ ಗುರುಗಳೇ, ಅದನ್ನ ಮಾಡ್ತಾ ಇದ್ದೀನಿ ನಾನು.
ಹ್ಞೂ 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 ಹ್ಞೂ
ಸ್ವಲ್ಪ ನನ್ಗೆ ಪರವಾಗಿಲ್ಲ ಅನ್ನಿಸ್ತು.
ಹ್ಞೂ ಹ್ಞೂ
ಅದೊಂದ್ರ ಬಗ್ಗೆ ಇನ್ನ ಸ್ವಲ್ಪ ಇದ್ ಮಾಡ್ತಾ ಇದ್ದೀನಿ.
ಓಕೆ.
ಮತ್ತೆ
ಮಡಿಕೆಯಲ್ಲಿ ನೀರಿಟ್ಕೊಂಡು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಮತ್ತು ಬೆಳಿಗ್ಗೆ ಎದ್ದಾಗ ಮಾಡಲಿಕ್ಕೆ ಹೇಳಿದ್ದೆ, ಅದು ಮಾಡಿದ್ರಾ?
ಹಾ, ಅದು ಅದೇ ಒಂದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಹೊರತು ಅಂತೇಳಿ ಮಾಡ್ತಾ ಇದ್ದೀನಿ. ಇದನ್ ಮಾಡ್ಬೇಕಾ ಗುರುಗಳೇ?
ಓಕೆ,
ಮಾಡ್ತೀನಿ.
ಅದು ಮಾಡಿ. ಮತ್ತು ಶನಿವಾರ ಉಪ್ಪಿಡಬೇಕು ಅಂತ ಹೇಳಿದೆ ಮನೆಯಲ್ಲಿ.
ಹಾ
ಸೊ ಅದೇನಾದರೂ ಇಟ್ಟರೆ ಸ್ವಲ್ಪ ದೋಷಗಳಿದ್ದರೆ, ಸೊ ಉಪ್ಪಿನ ನೀರಿನಲ್ಲಿ ಮನೆಯೆಲ್ಲ ಒರೆಸಿದ್ರೆ ಬೆಳಗ್ಗೆ ಹಾಗೆ ಒರೆಸಿದ್ರಾ?
ಹಾ ಹಾ ಹಾ, ಒರೆಸ್ತೀನಿ ಗುರುಗಳೇ. ನನ್ ಮನೆ ಯಾವಾಗೂ ಹಾಕಿನೇ ಮನೆ ಒರೆಸೋದು.
ಓಕೆ, ಯಾವಾಗಲೂ ಅಲ್ಲ, ಅಟ್ಲೀಸ್ಟ್ ವಾರದಲ್ಲಿ ಒಂದು ದಿನನಾದರೂ ಮಾಡಬೇಕು. ಸೊ ಇದು ಸಂಪೂರ್ಣವಾಗಿ ಇದೆಲ್ಲ ಮಾಡಿದಾಗಮ್ಮ ಖಂಡಿತವಾಗ್ಲೂ ಈ ದೋಷಗಳೆಲ್ಲ ಮುಕ್ತಿ ಆದಾಗ ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ.
ಹಾಂ ಹಾಂ
ಸೊ ಆಮೇಲೆ ನಿಮ್ಮ ಮಗನಿಗೆ ಕೆಲಸ ಅಂತ ಹೇಳ್ತಿದ್ರಿ, ಶ್ರೀಮಂತರಾಗಬೇಕಂದ್ರೆ ನಾವು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಿರ್ತೇನೆ.
ಹಾಂ ಹಾಂ.
ಸೊ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಒಲವು ತೋರಿಸೋದಕ್ಕೆ ಹೇಳಿ, ನಮ್ಮ ಕಾರ್ಯಕ್ರಮ ನೋಡೋದಕ್ಕೆ ಹೇಳಿ. ಸೊ ಅವ್ರು ಫಾಲೋ ಮಾಡಿ ಬಿಸ್ನೆಸ್ ಮಾಡಲಿ, ವ್ಯಾಪಾರ ಮಾಡಲಿ, ಶ್ರೀಮಂತರಾಗೋದಕ್ಕೆ ದಾರಿ ಕಾಣುತ್ತೆ. ಓಕೆ,
ಖಂಡಿತ. ಮಮತಾ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಮತಾ ಅವ್ರಿಗೆ. ಮಮತಾ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಿ?
ನಾವು ವಿಜಯನಗರ ಜಿಲ್ಲೆ ಶಿವಪುರ, ಕೂಡ್ಲಿಗಿ ತಾಲೂಕು ಶಿವಪುರ.
ಆಯ್ತಮ್ಮ ಆಯ್ತಮ್ಮ, ಓಕೆ, ಗುರುಜಿ ಇದ್ದಾರೆ ಮಾತಾಡಿ.
ಹಾಂ, ಹಲೋ.
ನಮಸ್ತೆ ಮೇಡಮ್.
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ ಅಮ್ಮ,
ಹಾಂ, ನಮಸ್ಕಾರ ಮೇಡಮ್.
ಹೇಳಿಮ್ಮ.
ಮಮತಾ ಅವರೇ, ಟಿವಿ ನೋಡ್ಕೊಂಡು ಮಾತಾಡ್ತಿದ್ದೀರಾ ನೀವು?
ಹಾಂ ಗುರು, ಇಲ್ಲ, ಟಿವಿ.
ಟಿವಿ ನೋಡ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಡಿಲೇ ಇರುತ್ತೆ, ಕಾಲ್ ಕಟ್ ಆಗುತ್ತೆ.
ಹಾಂ, ಟಿವಿ.
ನೇರವಾಗಿ ಪ್ರಶ್ನೆ ಕೇಳಿ.
ಹಾಂ, ಸೊ ಗುರೂಜಿ ಅವರೇ, ನಮ್ಮ ಮನೇಲಿ ಎಷ್ಟು ದುಡಿದ್ರೂ ದುಡ್ಡೇ ಇದಾಗ್ತಾ ಇಲ್ಲ, 1 ರೂಪಾಯಿ ಮನೇಲಿ ಇರ್ತಾ ಇಲ್ಲ.
ಓಕೆ,
ಅದಕ್ಕೇನು ಪರಿಹಾರ ಗೊತ್ತಾಗವಲ್ದು.
ಹಾಂ, ನಾನು ನಿಮ್ಮನ್ನು ಕೇಳ್ತಿದ್ದೀನಿ, ಎಷ್ಟು ಬಜೆಟ್ ನಿಮ್ಮ ಮನೆಗೆ, ಎಷ್ಟು ಒಂದು ತಿಂಗಳಿಗೆ ಎಷ್ಟು ಬಜೆಟ್ ಬೇಕಾಗಿದೆ, ಎಷ್ಟು ಹಣ ಬೇಕಾಗಿದೆ ತಿಂಗಳಿಗೆ?
ಇಷ್ಟೇ ಅಂತ ಏನಿಲ್ಲ ಗುರೂಜಿ, ನಾವು ಯಾವಾಗಲೂ ಕಷ್ಟದಿಂದಲೇ ಬಂದಿದ್ದು.
ಅದಕ್ಕೆ ನಿಲ್ಲಲ್ಲ.
ಹಾಂ,
ಅದಕ್ಕೆ ನಿಮ್ಮ ಹೆಸರೇನಮ್ಮ?
ಮಮತಾ.
ಮಮತಾ ಅಂತ.
ಹೇಗೆ ಹೇಳಿದ್ರು ಮಮತಾ ಅಂತೇಳಿ ಅಷ್ಟೇ ಸ್ಪೀಡಲ್ಲಿ ನಿಮ್ಮ ಬಜೆಟ್ ಹೇಳ್ಬೇಕಿತ್ತು ನನಗೆ. ಈಗ ನಿಮ್ಮೂರ ಹೆಸ್ರೇನು ಹೇಳಿದ್ರಿ? ವಿಜಯನಗರದಲ್ಲಿ ಅಲ್ಲಿ ಪಕ್ಕದಲ್ಲಿ ಯಾವುದೋ ಊರ ಹೆಸ್ರು ಹೇಳಿದ್ರಲ್ವಾ,
ಕೂಡ್ಲಿಗಿ ತಾಲೂಕು ಶಿವಪುರ.
ಅಷ್ಟು ನಿರ್ದಿಷ್ಟವಾಗಿರಬೇಕು ನಿಮ್ಮ ಏನೋ ತಿಂಗಳ ಬಜೆಟ್ ಕೇಳಿದಾಗ. ಯಾವಾಗ ದುಡ್ಡನ್ನು ಲೆಕ್ಕ ಇಡೋದಿಲ್ವೋ ಆಗ ಆ ದುಡ್ಡು ನಮ್ಮನ್ನು ಲೆಕ್ಕಕ್ಕಿಡಲ್ಲ, ಗೊತ್ತಿರಲಿ. ನೀವು ಚಿಕ್ಕ ದುಡ್ಡನ್ನೇ ಲೆಕ್ಕಕ್ಕಿಡೋಕ್ಕಾಗದೇ ಇದ್ದರೆ ದೊಡ್ಡ ದುಡ್ಡು ನಿಮ್ಗೆ ಯಾಕೆ ಬರಬೇಕು, ಯಾಕೆ ಲಕ್ಷ್ಮಿ ನಿಮ್ಗೆ ಕೊಡಬೇಕು? ಸೊ ಅದಕ್ಕೆ ಹೇಳ್ತಾರೆ ನೋಡಿ, ಬಸವಣ್ಣ ಹೇಳ್ತಾರೆ, ಸೊ ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲನು ಅಂತಂತೇಳಿ. ಸೊ ಹಾಗಾಗಿ ಚಿಕ್ಕ ಚಿಕ್ಕ ವಿಚಾರದಲ್ಲಿ ನಾವು ಸರಿ ಇಲ್ಲ ಅಂತಂದರೆ ದೊಡ್ಡ ದೊಡ್ಡದಾಗಬೇಕು ಅಂತಂತೇನೂ ಇಲ್ಲ. ದಯವಿಟ್ಟು ಬಜೆಟ್ ಬರೀರಿ, ಟ್ರ್ಯಾಕ್ ಮಾಡಿ, ಎಷ್ಟಿದೆ ನಿಮ್ಮ ಹತ್ರ ನಿಮ್ಗೆ ಗೊತ್ತಿರಲಿ, ಬೆಲೆ ಕೊಡಿ ದುಡ್ಡಿಗೆ. ಓಕೆ, ಆವಾಗ ಮಾತ್ರ ನಿಮಗೆ ಅವಕಾಶಗಳು ಸೃಷ್ಟಿಯಾಗುತ್ತೆ, ದುಡ್ಡು ತಾನಾಗೆ ಬರುತ್ತೆ.
ರೈಟ್. ಶಿಲ್ಪಾ ಅಂತ ಕರೆ ಮಾಡಿದ್ದಾರೆ.
ಎಸ್,
ನಮಸ್ಕಾರ ಶಿಲ್ಪಾ ಅವ್ರಿಗೆ.
ಮೇಡಮ್.
ಶಿಲ್ಪಾ ಅವರು ಸ್ವಲ್ಪ ಜೋರಾಗಿ ಮಾತಾಡಿ.
ನಮಸ್ಕಾರ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದಾರೆ ಶಿಲ್ಪಾ?
ಉಡುಪಿಯಿಂದ ಮೇಡಮ್.
ಆಯ್ತು, ಗುರುಗಳಿದ್ದಾರೆ, ಮಾತಾಡಿ.
ಹ್ಞೂ ಸ್ವಾಮಿ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್. ನಮಸ್ತೆ ಸರ್.
ನಮಸ್ತೆ, ಹೇಳಿ ಮೇಡಮ್,
ಸರ್, ಎಂತ ಗೊತ್ತಾ, ನಾನು ಒಬ್ಬರಿಗೆ 2.5 ಲಕ್ಷ ರೂಪಾಯಿ ಅಮೌಂಟ್ ಕೊಟ್ಟಿದ್ನಾ, ಅವರು ದುಡ್ಡು ಕೊಡ್ದಲೇ ಸುಮಾರು ದಿವಸದಿಂದ ಆಟ ಆಡಿಸ್ತಿದ್ದಾರೆ.
ಹೇಳಿ. ಹಾಂ ಹಾಂ
ಇವತ್ತು ಕೊಡ್ತೆ, ನಾಳೆ ಕೊಡ್ತೆ, ಕೊಡಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಕೊಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಕೊಡೋದು ಈಗ ಹೆಂಗೆ ತಿಂಗಳ ಅಲ್ಲಿ ಒಂದು ವರ್ಷ ಆಯಿತು, 1 ರೂಪಾಯಿ ಬಂದಿಲ್ಲ ದುಡ್ಡು.
ಓಕೆ ಮೇಡಮ್, ಇದಕ್ಕೆ ನಾನು ಟೆಕ್ನಿಕ್ ಕೊಟ್ಟಿದ್ದೇನೆ. ನೀವು ನನ್ನ ಚಾನಲ್ ನೋಡಿದ್ರೆ ತುಂಬ ಜನ ಕಾಲ್ ಮಾಡ್ತಿರ್ತಾರೆ, ನಾನು ಇಲ್ಲೇ ಉತ್ತರ ಕೊಡ್ತಿದ್ರೆ ಹೆಚ್ಚು ಟೈಮ್ ತೆಗೆದುಕೊಳ್ಳುತ್ತೆ. ನನ್ನ Money is happiness ಚಾನಲಲ್ಲಿ ಇದಕ್ಕೆ ಉತ್ತರ ಕೊಟ್ಟಿದ್ದೇನೆ ನಾನು.
ಡನ್.
ಆ ಅಫರ್ಮೇಷನ್ ಮಾಡಿ ನಿಮಗೆ ಖಂಡಿತವಾಗ್ಲೂ ಸೊಲ್ಯೂಷನ್ ಸಿಗುತ್ತೆ.
ರೈಟ್. ಗುರುಗಳೇ, ಚಳಿಗಾಲ ಮಳೆಗಾಲ ಅಂದಾಗ ಐಸ್ ಕ್ರೀಮ್ ತಿಂದರೆ ಜ್ವರ ಬರುತ್ತೆ ಅಂತ ಒಂದು ಕ್ಲಾರಿಟಿ ಇರುತ್ತೆ.
ಹ್ಞೂ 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 ಹ್ಞೂ
ಹಾಗೇನೆ ನೀವು ಕರ್ಮದ ಬಗ್ಗೆ ಹೇಳ್ತಾ ಇದ್ರಿ. ಈಗ ಹಣ ಅನ್ನೋ ಫ್ಲೋಗೆ ನಮಗೆ ಧಕ್ಕೆ ಆಗಿದೆ ಅನ್ನೋದಾದರೆ ನಾವು ಮಾಡಿದ ಯಾವ ಕರ್ಮ ಇದಕ್ಕೆ ಕಾರಣ ಆಗಿದೆ ಅಂತ?
ಓಕೆ, ತುಂಬ ಇದೆ ಮೇಡಮ್ ಇದರಲ್ಲಿ.
ಹ್ಞೂ
ತುಂಬ ಕರ್ಮಗಳಲ್ಲಿ ಇದೊಂದಕ್ಕೆ ಆಗಿದೆ ಅಂತಂತಲ್ಲ.
ಹ್ಞೂ
ಬಹುದೊಡ್ಡ ಕರ್ಮ ಅಂತಂದರೆ ಬ್ರಹ್ಮಹತ್ಯೆ ಅಂತ ಹೇಳ್ತೇವೆ. ನಾವು ಯಾರನ್ನಾದರೂ ಕೊಂದಿದ್ರೆ ಹಿಂದ್ಗಡೆ ಜನ್ಮದಲ್ಲಿ ಅದು ದೊಡ್ಡ ಕರ್ಮವಾಗ್ಬಿಡುತ್ತೆ, ಬ್ರಹ್ಮಹತ್ಯಾ ದೋಷ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಇದು ಒಂದಿರುತ್ತೆ. ಅದಾದಮೇಲೆ ಯಾರು ಸಮಯನ ವ್ಯರ್ಥ ಮಾಡ್ತಾರಲ್ವಾ, ಅದು ಸಮಯ ಯಾರ್ದು?
ಹ್ಞೂ
ದೇವ್ರದ್ದು, ನಮಗೆ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ನಾವು ಫ್ರೀಯಾಗಿ ಯಾವಾಗ ವೃಧಾ ಮಾಡ್ಕೊಳ್ತಾ ಹೋಗ್ತೇವೋ ಅದರಿಂದ ದೋಷ ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇವೆಲ್ಲ ಎನರ್ಜೀಸ್ ಆಫ್ the nature, ಈ 5 ಎಲಿಮೆಂಟ್ಸ್ ಇದೆಯಲ್ವಾ, ಸೊ ಗಾಳಿ, ಬೆಳಕು, ನೀರು, ಇವೆಲ್ಲ ಈ ಪಂಚಭೂತಗಳಲ್ಲಿ ಯಾವುದನ್ನಾದರೂ ನೀವು ವೇಸ್ಟ್ ಮಾಡ್ತಿದ್ರೆ ಮತ್ತೆ ದೋಷ ಬರುತ್ತೆ.
ಹ್ಞೂ ಹ್ಞೂ ಪಂಚಭೂತ. ಹ್ಞೂ ಹ್ಞೂ
ಮತ್ತು ಈ ಪ್ರೊಡಕ್ಷನ್ ಯೂನಿಟ್ ಅಥವಾ ಸೃಷ್ಟಿಗೆ ಕರ್ತ ಆಗಿರೋದು ಹೆಣ್ಣು.
ಹ್ಞೂ
ಸೊ ಯಾರೆಲ್ಲ ಹೆಣ್ಣಿಗೆ ಮೋಸ ಮಾಡ್ತಾರೆ, ಏನೋ ಕೆಟ್ಟದ್ದು ಮಾಡ್ತಾರೆ, ಕೆಟ್ಟದಾಗಿ ನೋಡ್ತಾರೆ, ಅವ್ರಿಗೂ ಮತ್ತೆ ದೋಷ ಅಂಟ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ತನಗೆ ತಾನು ಮೋಸ ಮಾಡ್ಕೊಳ್ತಾರೆ, ಕೆಲವು ಸೂಸೈಡ್ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೂ ದೊಡ್ಡ ದೋಷ ಬಂದ್ಬಿಡುತ್ತೆ.
ಹೌದೌದೌದು.
ಸೊ ಹಾಗಾಗಿ basically we should not harm ourselves.
ಹ್ಞೂ
ನಮಗೆ ನಾವು ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ಕಳೆದ ಜನ್ಮದಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಈಗೊಂದು ಪುನರ್ಜನ್ಮ ಪಡ್ಕೊಂಡು ಆ ದೋಷ ಇಲ್ಲಿ ಕಾಡ್ಬೋದಾ?
ಖಂಡಿತ ಮೇಡಮ್.
ಓ, ಓಕೆ.
ನಿಮಗೆ ಅಲ್ಲಿ ಹೋಗಲ್ಲ ನಾವು, ನೆಕ್ಸ್ಟ್ ಡೈಮೆನ್ಷನ್ಗೆ ನಮಗೆ ಎಂಟ್ರಿ ಪಾಸೇ ಸಿಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
We have come in a wrong route.
ಹಾಂ ಹಾಂ ಹ್ಞೂ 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 ಹ್ಞೂ
ಈ ರೂಟಲ್ಲಿ ಬರಬೇಕಿತ್ತು, ಇನ್ನೊಂದು ರೂಟಲ್ಲಿ ಬಂದಿದ್ದೀವಿ, ಮತ್ತೆ ವಾಪಸ್ ಹೋಗಪ್ಪ. ಈಗ 10ನೇ ಕ್ಲಾಸ್ ಫೇಲ್ ಆಗಿದ್ದೀನಿ, ನಾನೇ ಫಸ್ಟ್ PUCಯಲ್ಲಿ ಜಾಗ ಕೊಡ್ತೇನೆ, ಯಾರೂ ಕೊಡಲ್ವಲ್ಲ.
ಹ್ಞೂ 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 ಹೌದು ಹೌದು.
ಸೊ ಅದೇ ರೀತಿ ಹೋಗಪ್ಪ ಹಿಂದೆ, ಇಲ್ಲಿ 10ನೇ ಕ್ಲಾಸ್ ಮತ್ತೆ ಬರೆಯೋದಕ್ಕೆ ಕೊಡಲ್ಲ, ಮತ್ತೆ LKG ಇಂದ ಬರಬೇಕು.
ಹಾಂ ಹಾಂ ಬರಬೇಕು. ರೈಟ್.
ಎಸ್ ಮೇಡಮ್.
ಶ್ರೀನಿವಾಸ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರೀನಿವಾಸ್ ಅವರೇ.
ನಮಸ್ಕಾರ ಮೇಡಮ್.
ಓಕೆ ಶ್ರೀನಿವಾಸ್ ಅವರೇ, ಗುರೂಜಿ ಇದ್ದಾರೆ, ಮಾತಾಡಿ. ಅಲ್ಲೇನೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನೇರವಾಗಿ ಮಾತಾಡಿ. ಟಿವಿ ವಾಲ್ಯೂಮ್ ಏನಾದ್ರು ಜಾಸ್ತಿ ಇದ್ದರೆ ಕಮ್ಮಿ ಮಾಡಿಬಿಡಿ. ಗುರೂಜಿ ಇದ್ದಾರೆ, ಮಾತಾಡಿ.
ಆಯ್ತು ಮೇಡಮ್.
ಹ್ಞೂ
ಸರ್ ನಮಸ್ತೆ, ಹೇಳಿ.
ಸರ್ ನಮಸ್ಕಾರ ಸರ್, ಅದೇ ಟಿವಿಯಲ್ಲಿ ಗುರೂಜಿ ಮಾತಾಡ್ತಾ ಇದ್ದಾರೆ.
ಸರ್ ಹೇಳಿ.
ಅದೇ ಹಾಂ.
ನೋಡಿ, ಟಿವಿ ವಾಲ್ಯೂಮ್ ಜಾಸ್ತಿ ಕೊಟ್ಕೊಂಡು ಮಾತಾಡ್ತಿದ್ದೀರಿ, ಲೈನ್ ಕಟ್ಟಾಗುತ್ತೆ ಶ್ರೀನಿವಾಸ್ ಅವರೇ. ಗುರೂಜಿ ಇದ್ದಾರೆ, ನೇರವಾಗಿ ಪ್ರಶ್ನೆ ಕೇಳಿ. ನೋಡಿ, ಕರೆ ಕಟ್ಟಾಯಿತು. ವಿಜಯ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವಿಜಯ್ ಅವರೇ.
ನಮಸ್ಕಾರ ಮೇಡಮ್.
ಓಕೆ, ಎಲ್ಲಿಂದ ಕಾಲ್ ಮಾಡ್ತಿದ್ದಾರೆ ವಿಜಯ ಅವರು?
ಮೇಡಮ್, ನಾವು ಚಾಮರಾಜ ಮಾಡ್ತಾ ಇದ್ದೀವಿ ಮೇಡಮ್.
ರೈಟ್, ಗುರೂಜಿ ಇದ್ದಾರೆ, ನೇರವಾಗಿ ಪ್ರಶ್ನೆ ಕೇಳಿ.
ನಾವು ಸ್ವಾಮೀಜಿ.
ನಮಸ್ತೆ, ಹೇಳಿ ಮೇಡಮ್.
ಸರ್, ನಮ್ಮ ಹುಡುಗಿಗೆ ಹುಷಾರಿಲ್ಲ ಸ್ವಾಮೀಜಿ. ನಮ್ಮದು ಹಾರ್ಟ್ ಪ್ರಾಬ್ಲಮ್ಮು.
ಹಾಂ ಹಾಂ,
ಅದು ಆಪ್ರೇಷನ್ ಮಾಡಿ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಓಕೆ ಓಕೆ.
ಯಜಮಾನ್ರು ಒಪ್ತಾ ಇಲ್ಲ, ದೇವರಲ್ಲಿ ಚೆನ್ನಾಗಿ ಮಾಡ್ಬಿಡುತ್ತೆ, ದೇವರಲ್ಲಿ ಚೆನ್ನಾಗಿ ಮಾಡ್ಬಿಡುತ್ತೆ ಅಂತಾರೆ. ಅದಕ್ಕೆ ನನ್ಗೆ ಭಯ ಆಗ್ತಾ ಇದೆ ಸ್ವಾಮೀಜಿ.
ಹಾಂ ಮೇಡಮ್, ಇದು ಈ ಡೈಮೆನ್ಷನಲ್ಲೇ ಇದಕ್ಕೆ ಉತ್ತರ ಇದೆ.
ಅದಕ್ಕೆ
ಸಿ, ನನಗೂ ಹುಷಾರು ತಪ್ಪಿದ್ರೆ ನಾನು ಹಾಸ್ಪಿಟ್ಲ್ಗೆ ಹೋಗ್ತೇನೆ. ಸೊ ನೀವು ತಜ್ಞರು ಯಾರಿದ್ದಾರೋ ಅವ್ರನ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಏನು ಬೇಕೋ ಪಡ್ಕೊಳ್ಳಿ.
ಸರಿ
ಒಂದು ವೇಳೆ ಅಲ್ಲೂ ಆಗಿಲ್ಲ ಅಂತಂದರೆ ನಾನು ಮೀಟ್ ಮಾಡಿ ನಾನು ಅದಕ್ಕೆ ಏನು ಮಾಡಬೇಕು ಅಂತ ನಾನು ಹೇಳ್ತೇನೆ.
ರೈಟ್.
ಎಸ್.
ಸರಿ ಗುರೂಜಿ, ಅದು ಹಾರ್ಟ್ ಚೇಂಜ್ ಮಾಡಬೇಕು ಅಂತ ಇದ್ದಾರೆ ಗುರೂಜಿ.
ಹಾಂ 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 ಅವ್ರೇನು ಹೇಳ್ತಾರೋ ನೀವು ಮಾಡಬೇಕು ಮೇಡಮ್. ಸಿ ಮೆಡಿಕಲ್ ಸಿಸ್ಟಮ್ ತುಂಬ ಡೆವಲಪ್ ಆಗಿದೆ. ಸೊ ನಾವು we should trust the medical system. So ನೀವು ಹೋಗಿ ಒಂದು ವೇಳೆ ಆಗಲೇ ಇಲ್ಲಪ್ಪ ಅವ್ರ ಕೈಯಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತಂದರೆ ದಯವಿಟ್ಟು ನನ್ನ ಹತ್ರ ಬನ್ನಿ, ನಾನು ಏನು ಮಾಡಬೇಕು ಅಂತ ನಾನು ಹೇಳ್ತೇನೆ.
ಕಷ್ಟ ಅನ್ನೋದು ಪ್ರತಿಯೊಬ್ಬರಿಗೂ ಇರೋದ್ರಿಂದಾಗಿ ಹಣ ಬೇಕೇ ಬೇಕು. ಹಣ ಬೇಕು ಅಂದಾಗ ನೀವು ಹೇಳೋ ಟೆಕ್ನಿಕ್ ನೋಡಿದ್ರೆ, ಅಯ್ಯೋ ನಾನು ಇದನ್ನು ಫಾಲೋ ಮಾಡಿದ್ರೆ ಖಂಡಿತ ನನ್ನ ಜೀವನದಲ್ಲಿ ಒಂದಷ್ಟು ಹಣ ಸಿಗುತ್ತೆ, ಒಂದೊಳ್ಳೆ ಬದುಕನ್ನು ನಡೆಸ್ಬೋದು ಅನ್ನೋ ಆಸೆ ಖಂಡಿತವಾಗ್ಲೂ ಹುಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಮೆಕ್ಯಾನಿಕಲ್ ಆಗಿ ಮಾಡ್ತಾರೆ, ಇನ್ನು ಕೆಲವರು ಎಮೋಷ್ನಲಿ ಕನೆಕ್ಟ್ ಆಗಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಈಗ ಹಲವರು ಫಲ ಸಿಕ್ಕಿಲ್ಲ ಅಂತಾರೆ, ಆ ಇಮೋಷ್ನಲ್ ಬಾಂಡಿಂಗ್ ಅನ್ನೋದು ಬೇಕಾಗತ್ತಾ ಈ ಥರ ಪ್ರಕ್ರಿಯೆಗಳಲ್ಲಿ?
ಖಂಡಿತ. ಸಿ, ಅಬ್ಸಲ್ಯೂಟ್ಲಿ. ಸಿ, ಯಾರೊಬ್ರು ಕೇಳ್ತಿದ್ರಲ್ವಾ, do you love money ಅಂತ ಹೇಳಿದಾಗ, see, I am not loving.
ಹ್ಞೂ ಹ್ಞೂ ಇಲ್ಲ.
So when you don't love somebody, you can't expect love from them. It's as simple as nature's law madam.
ಹ್ಞೂ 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 ಹ್ಞೂ
ಇದು ವಿಶ್ವ ನಿಯಮ. ಸಿ, ಸಂಬಡಿ ನಿಮ್ಗೆ ಯಾರೋ ಹೇಟ್ ಮಾಡ್ತಿರ್ತಾರೆ, you don't go back and love them ಅಲ್ವಾ?
ಹೌದು.
ಸೊ ಅದೇ ರೀತಿಯೇ ದುಡ್ಡು ಸಹ, it's just like a person.
ಹ್ಞೂ
ಈಗ ನೀವು ಹೇಗಿದ್ದೀರೋ ಅದೇ ರೀತಿ ದುಡ್ಡಿಗೂ ಒಂದು ಮನಸ್ಸಿದೆ, ಮನಸ್ಸಾಕ್ಷಿ ಇದೆ, ಫೀಲಿಂಗ್ ಇದೆ, ವೈಬ್ರೇಷನ್ ಇದೆ, ಎನರ್ಜಿ ಇದೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಕೊಡ್ತೇವೋ ಅದು ನಮಗೆ 10 ಟೈಮ್ಸ್ ಅಲ್ಲ, 1000 ಲಕ್ಷ ಪಟ್ಟು ವಾಪಸ್ ಕೊಡುತ್ತೆ.
ಹ್ಞೂ
ನೀವು ಒಂದು ಸಲ ದೇವ್ರನ್ನ ಕೇಳಿದ್ರೆ ಅವ್ರು ಕೊಡೋದು ಇಷ್ಟು ಕೊಡೋದು, ಅವನು ಮೆಷರ್ ಮಾಡಿ ಕೊಡೋದಿಲ್ಲ.
ಹ್ಞೂ
ಈಗ ಮಳೆ ಮೆಷರ್ ಇಷ್ಟೇ ಸಾಕು ಬೆಂಗಳೂರಿಗೆ ಅಂತ ಕೊಡೋಲ್ಲ, ಎಷ್ಟು ಬೇಕೋ ಧಾರಾಕಾರವಾಗಿ ಕೊಡ್ತಾರೆ.
ಹ್ಞೂ ಹ್ಞೂ
ಗಾಳಿ ಇಷ್ಟೇ ಅಂತೇನೂ ಮೆಷರ್ ಮಾಡಿಲ್ಲ, ಹಾಸ್ಪಿಟಲ್ ICU ಅಲ್ಲಿ ಕೊಡ್ತಾರೆ ಇಷ್ಟು ಸಾಕು ಅಂತೇಳಿ.
ಹ್ಞೂ ಹೌದೌದೌದು.
ಬಟ್ ದೇವರು ಆ ರೀತಿ, ಯೂನಿವರ್ಸ್ ಆ ರೀತಿ ಕೊಡೋದಿಲ್ಲ.
ಹಾಂ
He will give you in abundance provided you give that love and respect to him.
ಹಾಂ Correct.
Yes madam.
Right. Chandrashekhar ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವ್ರಿಗೆ.
ನಮಸ್ಕಾರ ನಮಸ್ಕಾರ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಹೊಳೆ ನರಸೀಪುರ.
ಆಯ್ತಾಯ್ತು, ರೈಟ್. ಗುರುಗಳಿದ್ದಾರೆ, ಮಾತಾಡಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ನಮಸ್ಕಾರ ನಮಸ್ಕಾರ.
ಓ ಚಂದ್ರಶೇಖರ್ ಅವರೇ, ಟಿವಿ ನೋಡ್ಕೊಂಡು ಮಾತಾಡ್ಬಿಡಿ, ನೇರವಾಗಿ ಫೋನಲ್ಲಿ ಮಾತಾಡಿ.
ಹಾಂ ಹೇಳಿ ಈಗ.
ಪ್ರಶ್ನೆ ಕೇಳಿ.
ಗುರುಜಿ ನಮಸ್ಕಾರ.
ಹೇಳಿ ಸರ್.
ನಾವು ಬಂದವರು 10 ರೂಪಾಯಿ ಇದ್ರೆ ಇದ್ವಿ.
ಹಾಂ ಹಾಂ
ಅದು ಏನು ಮಾಡ್ತೀರಾ, ನಾವು ಇದ್ದೀವಿ.
ಹಾಂ ಹಾಂ ಏನೋ ಸರಿ ಕೇಳಿಸ್ತಿಲ್ಲ ಸರ್.
ಹೌದು, ಡಿಸ್ಟರ್ಬೆನ್ಸ್ ಇದೆ. Thank you Chandrashekhar ಅವರೇ ಕರೆ ಮಾಡಿದ್ದಕ್ಕಾಗಿ. ಪರಿಹಾರ ಇದೆ ಅಂತ ಹೇಳಿದ್ರಿ, ಏಕೆಂದರೆ ಹಲವರು ಪೂರ್ವಜನ್ಮದಲ್ಲೋ ಅದು ನೆನಪಿಗಂತೂ ಇರೋದಿಲ್ಲ, ಕರ್ಮ ಅನ್ನೋದಾಗೋಗಿರುತ್ತೆ. ಈ ಸಲ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪುಗಳಾಗೋಗಿರುತ್ತೆ. ಈ ಕರ್ಮಗಳಿಂದ ನಾವು ಪರಿಹಾರವನ್ನು ಕಂಡ್ಕೊಳ್ಬೇಕು ಅಂತ ಹೇಳಿದ್ರೆ ನೀವು ಹೇಳುವಂಥ ವಿಚಾರಗಳೇನು, ಏನು ಮಾಡಬೇಕು?
ಸೊ ಹಲವಿದ್ದಾವೆ. ಸೊ ಎಲ್ಲವೂ ಹೇಳಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಕೆಲವರು ಅದಕ್ಕೆ ಏನೇನು ಬೇಕೋ ಟೆಕ್ನಿಕ್ಸ್ ಇದೆ ಮೇಡಮ್. ಈಗ ಮನೆಯಲ್ಲಿ ಹೋಮ ಮಾಡ್ತೇವೆ ನೋಡಿ, ಆಗೇನಾಗುತ್ತೆ ಅಂತಂದರೆ ಅಲ್ಲಿ see it's like taking bath. ಈಗ ನಾವು ಸ್ನಾನ ಮಾಡಿದಾಗ ಹೇಗೆ ಒಂಥರ ಫ್ರೆಶ್ ಅನಿಸುತ್ತೋ ಅದೇ ರೀತಿ ಮನೆಗೂ ಅಲ್ಲಿ ಪರಿಸರಕ್ಕೂ ಒಂದು ಬಾತ್ ರೀತಿ. ಅದಕ್ಕೆ ಸ್ನಾನ ಹೇಗೆ ಈ ಫೈರಿಂದ, ಬೆಂಕಿಯಿಂದ ಕೊಡ್ತೇವೆ. ಸೊ ಅದು ನಿಜವಾದ ಹೋಮ ಅನ್ನುವಂಥದ್ದು. ಕೆಲವರಿಗೆ ಅದು ಅವಶ್ಯಕತೆ ಇರುತ್ತೆ. ಇನ್ನು ಕೆಲವರಿಗೆ ನಾನು ಹೇಳಿದ್ನಲ್ವಾ, ಏನದ್ರ ಮೂಲಕ ದೋಷ ಬರುತ್ತೆ ಅಂದಾಗ ಅವೆಲ್ಲ ದೋಷಗಳು ಈಗ ಕಂಟಿನ್ಯೂ ಮಾಡಬಾರ್ದು. ಸಿ ಜಡರ ದಾಸಿಮಯ್ಯ ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷವ ಬೆರೆಸಿದಂತೆ ಕಾಣ ಜೇಡರ ದಾಸಿಮಯ್ಯ ಅಂತೇಳಿ. ಸೊ ಹಾಗಾಗಿ you have to love and respect, honour women. So ನೀವು ದೋಷ ಮುಕ್ತಿ ಆಗಬೇಕು ಅಂತಂದರೆ ನೀವು ಇದನ್ನು ಮಾಡಬೇಕಲ್ವಾ. ಎಷ್ಟೋ ಜನ ಬೇರೆದೆಲ್ಲ ಮಾಡ್ತೇವೆ, ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ, ಇಲ್ಲಿ ಹೋಗ್ಬೇಕಂತೆ, ಇನ್ನೊಂದೇನು ಹಾಂ ಗೊತ್ತಾಗ್ತಿದೆಯಾ?
ಜಗಳ ಆಡ್ಕೊಂಡೇ ಹೋಗ್ತಾರೆ.
So basically you have to understand.
S.
So ನೀವು ಟೈಮ್ ಅಂತಂತ ಹೇಳಿದೆ, ಇವತ್ತಿನಿಂದ ಇವಾಗಲಿಂದ you start respecting ಅಲ್ವಾ. ನೀವು ಮಾಡಿ, see you are working for 9 hours, ಎಲ್ಲೋ ಕೆಲಸ ಮಾಡ್ತಿರ್ತೀರ, ಪ್ರಾಮಾಣಿಕತೆಯಿಂದ ಮಾಡಿ, ನಿಷ್ಠೆಯಿಂದ ಮಾಡಿ.
Very true.
ಅಪ್ರೈಸಲ್ ಇದ್ದರೆ ನಿಮಗೆ ಹೆಚ್ಚು ಸಿಗುವಂಥ ಅವಕಾಶ ಇರುತ್ತೆ.
Very true.
Love and respect ಎಲ್ಲ ನಿಮಗೆ ಸಿಗುತ್ತೆ. 9 ಅವರ್ಸ್ ಸಾಲದು. ಸಿ ಇರುವೆಗಳು ನೋಡ್ಕೊಳ್ಳಿ ನೀವು, ಬೇಸಿಗೆ ಕಾಲದಲ್ಲಿ ಮಳೆಗಾಲನ ಯೋಚನೆ ಮಾಡಿ ಕೂಡಿಡ್ತಿರ್ತವೆ.
ಹೌದು.
ನೀವು ಕೂಡಿಡಿ, you store for yourself. ನಮಗೆ ಬುದ್ಧಿ ಜಾಸ್ತಿ ಇದೆ, ಇರುವೆ ಇಷ್ಟೇ ಇಷ್ಟೇ ಇರೋದು, ಚಿಕ್ಕ ಇರುವೆ. ಆ ಇರುವೆಗೆ ಅಷ್ಟು ಬುದ್ಧಿ ಇದೆ ಅಂತಂದರೆ ನಮಗೆ ಎಷ್ಟು ಬುದ್ಧಿ ಇರಬೇಡ. ಸೊ ಹಾಗಾಗಿ ಇವೆಲ್ಲ ಮಾಡಬೇಕು madam. See it's all practical, it's not like okay ಯಾರಾದರೂ ಫೂಲ್ ಮಾಡಬೇಕು, ಮೋಸ ಮಾಡಬೇಕು ಅಂತಂದರೆ ನನ್ನ ಹತ್ರ ಬನ್ನಿ, ನನ್ನ ಕೈ ಇಟ್ಟರೆ ಸರೋಗ್ಬಿಡ್ತಾರೆ ಅಂತ ಹೇಳೋದು ತುಂಬ ಸುಲಭ. But that is not how it is. ಯಾರಿಂದಲೂ ಪರಿಹಾರ ಮಾಡೋಕ್ಕಾಗೋದಿಲ್ಲ, ನಾವು ಸೂಚಿಸ್ಬೋದು ಅಷ್ಟೇ, ಈಗ ಮಾಡ್ಬೋದು ಅಂತೇಳಿ. ಪರಿಹಾರ ನಾವೇ ಕಂಡುಕೊಳ್ಬೇಕು.
ಇವತ್ತೇನಾದರೂ ವಿಶೇಷವಾಗಿ ಟೆಕ್ನಿಕನ್ನು ಹೇಳ್ಕೊಡ್ತೀರಾ ಹೇಗೆ?
ಎಸ್ ಮೇಡಮ್, ಖಂಡಿತವಾಗ್ಲಿಯೂ. ಸೊ ತುಂಬ ಜನ ಇದು ಮಾಡಿರಲ್ಲ, ಬಟ್ ರಿಚ್ ಪೀಪಲ್ ಎಲ್ಲ ಇದು ಮಾಡಿರ್ತಾರೆ. ನಾನು ಇರುವೇದು ಹೇಳಿದ್ನಲ್ವ, ಸಿ ಅವರಿಗೆ ಮಳೆಗಾಲದಲ್ಲಿ ಆರಾಮಾಗಿರ್ತವೆ ಬೆಚ್ಚಗೆ, ಅವು ಚಳಿಗಾಲ ಬಂದಾಗೂ ಆರಾಮಾಗಿರುತ್ತೆ. ಯಾಕಂತಂದರೆ ಅದಕ್ಕೆ ಚಳಿಗಾಲ ಮುಂದೆ ಬರುತ್ತೆ, ಈ ರೀತಿ ಏನೋ ಮಳೆ ಹೆಚ್ಚು ಬರ್ಬೋದು, ನಾನು ನನಗೇನೇನು ಬೇಕೋ ಅದೆಲ್ಲ ಎತ್ತಿಟ್ಕೊಂಡಿರ್ಬೇಕಪ್ಪ ಅಂತೇಳಿ. ಶ್ರೀಮಂತರೆಲ್ಲರೂ ಮೇಡಮ್ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಜೋಡಣೆ ಮಾಡ್ತಾ ಹೋಗ್ತಾರೆ, ಕೂಡಿಡ್ತಾ ಹೋಗ್ತಾರೆ. ಬಟ್ ಬಡ ಮನಸ್ಥಿತಿ ಇರೋರು ಇದ್ದಿದ್ದನ್ನೆಲ್ಲ ಖರ್ಚು ಮಾಡಿ ಸಾಲದು ಅಂತಂತೇಳಿ ಇನ್ನೂ ಎಲ್ಲೆಲ್ಲೋ ಹೋಗಿ ಸಾಲ ಮಾಡ್ಕೊಂಡು ಬಂದು ಜೀವನ ಮಾಡ್ತಿರ್ತೇವೆ.
ಹೌದು.
ಯಾವತ್ತೂ ಎಮರ್ಜೆನ್ಸಿ ಫಂಡ್ ಅಂತ ನಾವೇನು ಕರಿತೇವೋ ಅದು ನಮ್ಮ ಲೈಫಲ್ಲಿ ಇರಬೇಕು. ಎಷ್ಟಿರಬೇಕು ಮಿನಿಮಮ್ಮು?
ಮಿನಿಮಮ್ 6 ತಿಂಗಳಿಗಾಗುವಷ್ಟು ಇರಬೇಕು.
ಹ್ಞೂ
ಈಗ ಸಪೋಸ್ ನನ್ನ ಫ್ಯಾಮಿಲಿ ಬಜೆಟ್ ಒಂದು ತಿಂಗಳಿಗೆ 1 ಲಕ್ಷ ಅಂದ್ಕೊಂಡ್ರೆ ನನ್ನ ಬ್ಯಾಂಕ್ ಅಕೌಂಟಲ್ಲಿ ಯಾವತ್ತೂ 6 ಲಕ್ಷ ಇರಬೇಕು.
ಹ್ಞೂ ಹ್ಞೂ
ಆಗ ಒಂದು ವೇಳೆ ಕೆಲಸ ಹೊರ್ಟೋದ್ರು, ಒಂದು ವೇಳೆ ಕೊರೋನಾ ವೈರಸ್ಸೇ ಬಂದು ಲಾಕ್ಡೌನ್ ಆದರೂ, ಇನ್ನೂ ಏನೇ ತೊಂದರೆಗಳಾಗಲಿ, ನನ್ನ ಹತ್ರ I have a backup balance.
ಹ್ಞೂ ಹ್ಞೂ ಹ್ಞೂ
So ಆ ಕಾನ್ಫಿಡೆನ್ಸಲ್ಲಿ ನಿಮ್ಗೆ ಕಾಯಿಲೆನೇ ಬರೋಲ್ಲ. ಆ ಕಾನ್ಫಿಡೆನ್ಸಲ್ಲಿ ನೀವು ಎಲ್ರಿಗೂ ಏನೋ ಆಗ್ಬೋದು, ನಿಮಗೇನೂ ಆಗಲ್ಲ.
ಹ್ಞೂ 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 ವೆರಿ ಟ್ರೂ.
ಸೊ ಹಾಗಾಗಿ ಮಿನಿಮಮ್ 6 ಮಂತ್ಸ್.
ಹ್ಞೂ
ಅಲ್ಲಿ ಕೆಲವರು 24 ತಿಂಗಳು ಇಟ್ಕೊಂಡಿರ್ತಾರೆ, ಕೆಲವರು 10 ವರ್ಷಕ್ಕೆ ಇಟ್ಕೊಂಡಿರ್ತಾರೆ, ತುಂಬ ಕೆಲವು ಶ್ರೀಮಂತರು 200-300 ವರ್ಷಗಳಿಗೆ, 3 ಪೀಳಿಗೆಗೆ ಆಗುವಷ್ಟು ಎತ್ತಿಕೊಂಡಿರ್ತಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ it is our moral responsibility.
ಹ್ಞೂ
So ಎಲ್ಲರೂ ನೀವು ನೋಡಿ ಶ್ರೀಮಂತರು ಏನೋ ಕಷ್ಟಗಳು ಬಂದಾಗ ಕಷ್ಟ ಕಷ್ಟ ಅಂತ ಹೇಳಲಿಲ್ಲ ಅವರು.
ಹ್ಞೂ ಹೌದು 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 ಹೌದು.
They had their backup ಅಲ್ಲ. ಎಲ್ಲ ಕಂಪ್ನಿಗಳಿಗಿದೆ, ದೇಶಕ್ಕಿದೆ, ರಾಜ್ಯಗಳಿಗಿದೆ, ನಮಗೆ ಯಾಕಿಲ್ಲ?
ಹ್ಞೂ ಹ್ಞೂ ಖಂಡಿತ ಖಂಡಿತ.
ಅದನ್ನು ತೆಗೆದುಕೊಳ್ಬೇಕು, ಮಾಡಬೇಕು. ಹೇಗೆ ಇದು ಮಾಡೋದು, ಇದಕ್ಕೂ ಟೆಕ್ನಿಕ್ಸ್ ಇದೆ.
ಹಾಂ ಹಾಂ
ನಮ್ಮ ವರ್ಕ್ಶಾಪಲ್ಲಿ ಮತ್ತು ಯೂಟ್ಯೂಬಲ್ಲಿ ತುಂಬ ಇದೆ, ನೋಡಿ ಎಲ್ಲ ಕಲಿತು ಮಾಡಬೇಕು.
ಹ್ಞೂ ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ನಮ್ಮ ಹಣದ ಫ್ಲೋಗೆ ಕರ್ಮ ಅನ್ನೋದು ಹೇಗೆ ಕಾರಣ ಆಗಿರುತ್ತೆ ಅಂತ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
Thank you so much madam, thank you.
So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ money is happiness. Of course ಅದೊಂದು ಸಂತೋಷದಾಯಕವಾದಂತಹ ಕ್ಷಣಗಳು, ದಿನಗಳು ಅದು ಬರಬೇಕು ಅನ್ನೋದಾದರೆ ನಾವು ಮಾಡಿರುವಂಥ ಕರ್ಮಗಳನ್ನು ಕಳ್ಕೊಳ್ಬೇಕಾಗತ್ತೆ. ಆ ಕರ್ಮಗಳು ಏನೇನು, ಯಾವ ಕರ್ಮದಿಂದ ಹಣದ ಫ್ಲೋವನ್ನು ನಾವೇ ಕಡಿತಗೊಳಿಸ್ಕೊಂಡಿದ್ದೀವಿ, ಇದೆಲ್ಲವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಚಾರ, ದುಡ್ಡಿನ ಫ್ಲೋಗೆ ಯಾವ ರೀತಿ ಮಾರ್ಗ ವಿಧಾನಗಳನ್ನು ಅನುಸರಿಸಿದ್ರೆ ಹಣ ಅನ್ನೋದು ನಿಮ್ಮ ಜೀವನದಲ್ಲಿ ಕಾಲಿಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.